ಕುಮಾರರಾಮನ ಜನ್ಮದಿನವನ್ನು ಸಹೋದರತ್ವದ ದಿನವಾಗಿ ಸರ್ಕಾರ ಆಚರಿಸಲಿ. ನಗರದ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಕುಮಾರರಾಮನ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕುಮಾರರಾಮನ ವಂಶಸ್ಥರಾದ ಶ್ರೀ ರಾಜೇಶ್ ನಾಯಕ ದೊರೆ ಮಾತನಾಡಿ, ಕುಮಾರರಾಮ ದೇಶ ಕಂಡ ಮಹಾನ್ ಹೋರಾಟಗಾರ. ದೆಹಲಿ ಸುಲ್ತಾನರನ್ನು ಸೋಲಿಸಿ ಕನ್ನಡ ನಾಡು ನುಡಿ ಧರ್ಮವನ್ನ ರಕ್ಷಿಸಿ ಮುಂದೆ ಮಹೋನ್ನತ ಕರ್ನಾಟಕ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಪ್ರೇರಣೆ ನೀಡಿ ತನ್ನ ಇಡೀ ಸರ್ವಸ್ವವನ್ನ ಧಾರೆ ಎರೆದವನು. ಕುಮಾರರಾಮನು ಹೋರಾಟ ಮಾತ್ರವಲ್ಲದೆ ಶೀಲ ಚಾರಿತ್ರ್ಯಕ್ಕೆ ಹೆಸರಾದವನು. ತನ್ನ ತಾಯಿಗೆ ಕೊಟ್ಟ ವಚನದಂತೆ ತನ್ನ ಹೆಂಡತಿಯನ್ನ ಬಿಟ್ಟು ಉಳಿದ ಎಲ್ಲಾ ಮಹಿಳೆಯರು ತನಗೆ ಸಹೋದರಿಯರಾದ ಮಾರಮ್ಮ ಮತ್ತು ಸಿಂಗಮ್ಮರ ಸಮಾನರು ಎಂದು ತಾಯಿ ಹರಿಹರ ದೇವಿಯಿಂದ ತನ್ನ ಬಲಗಾಲಿಗೆ ಪರನಾರಿ ಸಹೋದರ ಎಂದು ಬರೆಸಿದ ಬಂಗಾರದ ಕಡಗವನ್ನು ಧರಿಸಿ ಪರನಾರಿ ಸಹೋದರನಾಗಿ ತನ್ನ ಕೊನೆಯ ಉಸಿರುವರೆಗೂ ಬಾಳಿದನು. ಇಂತಹ ಮಹಾನ್ ವೀರನ ಜೀವನ ಆದರ್ಶವಾಗಿರಿಸಲು ವಿಜಯನಗರ ಅರಸರು ದೇವಾಲಯಗಳನ್ನು ನಿರ್ಮಿಸಿದರು. ಜನಸಾಮಾನ್ಯರು ಗುಡಿ ಗುಂಡಾರಗಳನ್ನ ಕಟ್ಟಿಕೊಂಡು ಕುಮಾರರಾಮನನ್ನು ದೈವವಾಗಿ ಇಂದಿಗೂ ಪೂಜಿಸುತ್ತಿದ್ದಾರೆ. ಇದು ಭಾರತದ ಚರಿತ್ರೆಯಲ್ಲಿಯೇ ಒಬ್ಬ ರಾಜನನ್ನು ದೇವರಾಗಿ ಪೂಜಿಸುತ್ತಿರುವ ಏಕೈಕ ಉದಾಹರಣೆ. ಇಷ್ಟೆಲ್ಲ ಚರಿತ್ರೆ ಇರುವ ಕುಮಾರರಾಮನ ಇತಿಹಾಸವನ್ನ ಸರ್ಕಾರವು ಪಠ್ಯಪುಸ್ತಕಗಳಲ್ಲಿ ಸೇರಿಸಬೇಕು ಮತ್ತು ಕುಮಾರರಾಮನ ಜಯಂತಿಯನ್ನು ಸರ್ಕಾರದ ವತಿಯಿಂದ ಸಹೋದರತ್ವದ ದಿನವಾಗಿ ಆಚರಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಎಕೆ ಮಹೇಶ್ ಕುಮಾರ್, ಹರಿಹರ ಬುಕ್ಕ ಬುಕ್ಕನಾಯಿಕ.
ಕನ್ನಡಿಗರ ಅಸ್ಮಿತೆ, ಕನ್ನಡದ ಮೊದಲ ರಾಜ ಗಂಡುಗಲಿ ಕುಮಾರರಾಮನ ಜಯಂತಿಯ ಶುಭಾಶಯಗಳು. ನಮಗೆ ಗಂಡುಗಲಿ ಕುಮಾರರಾಮ ಹಲವಾರು ವಿಷಯಗಳಲ್ಲಿ ಆದರ್ಶವಾಗಿ ಕಾಣ್ತಾನೆ. ಅಂತ ಕುಮಾರರಾಮ ನಮ್ಮ ಭಾಗದಲ್ಲಿ ಹುಟ್ಟಿ ಹುಟ್ಟಿದ್ದಾನೆ. ಆ ಭಾಗದಲ್ಲಿ ನಾವಿದ್ದೀವಿ ಅನ್ನೋದಕ್ಕೆ ಭಾಳ ಖುಷಿ ಆಗ್ತಾಯಿದೆ, ಹೆಮ್ಮೆ ಆಗ್ತಾಯಿದೆ. ಆ ಕುಮಾರರಾಮನ ಏನು ಜಬ್ಬಲ್ಗುಡ್ಡ ಏರಿಯಾದ ಅದು ಸಂಪೂರ್ಣ ಅಭಿವೃದ್ಧಿ ಆಗಬೇಕು. ನಾವು ಮೊದಲು ಹೋದ ನೋಡಿದಾಗ ಅದು ರಸ್ತೆ ಇದ್ದಿಲ್ಲ, ಈಗ ಸಿಮೆಂಟ್ ರಸ್ತೆ ಆಗಿದೆ, ಅದೊಂದು ಖುಷಿ ವಿಚಾರ. ನಂತರ ಕುಮಾರರಾಮನ ಒಂದು ಪುತ್ಥಳಿ ಅಲ್ಲಿ ಅನಾವರಣ ಆಗಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟ ಹಲವಾರು ಅಭಿವೃದ್ಧಿ ಕಾರ್ಯಗಳು ಅಲ್ಲಿ ಮೂಲಭೂತ ಸೌಕರ್ಯಗಳು ಕುಮಾರರಾಮ ಬೆಟ್ಟದಲ್ಲಿ ಆಗಬೇಕು. ಆಮೇಲೆ ಕುಮಾರರಾಮನ ಹಲವಾರು ವಿಷಯಗಳು ಮಕ್ಕಳಿಗೆ ಪಾಠದಲ್ಲಿ ಬರಬೇಕು. ಯಾಕಂದರೆ ನಾವು ಬೇರೆ ಬೇರೆ ರಾಜ್ಯದ ರಾಜರ ಬಗ್ಗೆ ನಾವು ಮಾತಾಡ್ತೀವಿ, ಆದರೆ ನಮ್ಮ ಕರ್ನಾಟಕದ ಹೆಮ್ಮೆಯ ರಾಜ ಕುಮಾರನ ಬಗ್ಗೆ ನಾವು ಮಾತಾಡೋದೇ ಇಲ್ಲ. ಆತನ ಶೌರ್ಯದ ಬಗ್ಗೆ, ಆತ ಮಾಡಿದ ಕೆಲಸ ಬಗ್ಗೆ ನಾವು ಎಲ್ಲಿ ಮಾತಾಡೋದೇ ಇಲ್ಲ. ಅದು ಗೊತ್ತಾಗಬೇಕಂದ್ರೆ ಈಗಿನ ಮಕ್ಕಳಿಗೆ ಅವರ ಬಗ್ಗೆ ಅರಿವನ್ನು ಮೂಡಿಸುವಂಥ ಹಲವಾರು ಪಠ್ಯಗಳು ಬರಬೇಕು ಮತ್ತು ಅದ್ರ ಬಗ್ಗೆ ಸಂಶೋಧನೆಗಳು ಇನ್ನಷ್ಟು ಸಂಶೋಧನೆ ಆಗ್ಬೇಕಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಶುಭಾಶಯ ಕೊಳ್ತಾ ನಮ್ಮ ಮಾತುಗಳು ಮುಗಿಸ್ತೇನೆ.
ಶಾಲಾ ಕಾಲೇಜುಗಳಲ್ಲಿ ನಮಗೆ ಇತಿಹಾಸವನ್ನು ಓದಬೇಕಾದ್ರೆ ಪ್ರಪಂಚದ ಇತಿಹಾಸವನ್ನು ಓದ್ತೇವೆ, ದೇಶದ ಇತಿಹಾಸವನ್ನು ಓದ್ತೇವೆ. ಆದರೆ ಯಾವ ನೆಲದಲ್ಲಿ ಇದೀವೋ ಆ ನೆಲದ ಇತಿಹಾಸದ ಬಗ್ಗೆ ನಾವು ಬಹಳಷ್ಟು ಕಡಿಮೆಯನ್ನು ಕಲಿತೇವೆ. ಆ ಕಾರಣಕ್ಕೆ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಈ ಭಾಗದ ರಾಜ ಮಹಾರಾಜರುಗಳ, ಅದರಲ್ಲೂ ಆದರ್ಶಪ್ರಾಯವಾಗಿ ಬೆಳೆದಿರ್ತಕ್ಕಂಥ ಗಂಡುಗಲಿ ಕುಮಾರರಾಮ ಅಂದರೆ ಈ ಬೇರೆ ಎಲ್ಲ ರಾಜರುಗಳು ನೋಡಿದ್ರೆ ಸ್ತ್ರೀ ಲಂಪಟರಾಗಿ ಕಾಣ್ತಾರೆ. ಆದರೆ ಈ ಯುವರಾಜನಾಗಿ ದೇಶಾದ್ಯಂತ ರಾಜ್ಯಾದ್ಯಂತ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಒಬ್ಬ ಯುವರಾಜ ಅದು ಯಾರಾದರೂ ಇದ್ರೆ ಪರನಾರಿ ಸಹೋದರನ ಒಂದು ಬಿರುದನ್ನು ಪಡೆದಿರ್ತಕ್ಕಂಥ ವ್ಯಕ್ತಿತ್ವ.
ಪರನಾರಿ ಸಹೋದರ.
ಈತ ಇರೋವರೆಗೂ ಆ ದೆಹಲಿಯ ಸುಲ್ತಾನ್ ಆಗಿರ್ತಕ್ಕಂಥ ಮೊಹಮ್ಮದ್ ಬಿನ್ ತುಘಲಕ್ ಬರಲಿಕ್ಕೆ ಹಿಂಜರಿಕೆಯನ್ನಾಗ್ತಾನೆ. ವಿಜಯನಗರ ಸ್ಥಾಪನೆ ಬಗ್ಗೆ ನಾವು ಕೃಷ್ಣದೇವರ ಬಗ್ಗೆ ಬಹಳಷ್ಟು ಓದ್ತೇವೆ. ಆದ್ರೆ ಕೃಷ್ಣದೇವರಾಯರು ಬೆಳೆಯೋದಕ್ಕಿಂತ ಮುಂಚೆ ಅದಕ್ಕೆ ಮೂಲವಾಗಿರ್ತಕ್ಕಂಥದ್ದು ಕುಮ್ಮಟದುರ್ಗ. ಆ ಕುಮ್ಮಟದುರ್ಗದ ಅರಸನಾಗಿರ್ತಕ್ಕಂಥ ಕಂಪಿಲರಾಯನ ಮಗನೇ ನಮ್ಮ ಗಂಡುಗಲಿ ಕುಮಾರರಾಮ. ಗಂಡುಗಲಿ ಕುಮಾರರಾಮ ವ್ಯಕ್ತಿತ್ವನ ಆರು ಅಡಿ ಎತ್ತರ, ಆತ ಕೈ ಕೆಳಗಡೆ ಬಿಟ್ಟಪ್ಪ ಅಂದ್ರೆ ಮೊಣಕಾಲು ಕಾ ದಾಟಿ ಕೈಗಳು ಬರ್ತಕ್ಕಂಥದ್ದು, ಆನೆಯನ್ನ ಹಿಮ್ಮೆಟ್ಟಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿತ್ವ. ಆ ಈ ಕುಮ್ಮಟದುರ್ಗ ಅಲ್ಲೇ ಯಾಕೆ ಸ್ಥಾಪನೆ ಮಾಡಿದಾರೆ ಅಂದ್ರೆ ಅಲ್ಲೊಂದು ದೃಷ್ಟಾಂತವನ್ನು ಹೇಳ್ತಾರೆ. ಅಲ್ಲಿ ನಾಯಿಯನ್ನ ಮಲ ಬೆನ್ನತ್ಕೊಂಡು ಹೋಗಿರುತ್ತೆ. ಅಂದ್ರೆ ಸಾವ ಸಹಜವಾಗಿ ಮಲವನ್ನ ನಾಯಿ ಬೆನ್ನತ್ತದ್ ನೋಡಿವೆ ವಿನಃ, ಆದ್ರೆ ನಾಯಿಯನ್ನ ಮನ ಬೆಲ್ಲ ಬೆನ್ನತ್ತದನ್ನು ನೋಡಿದ್ಮೇಲೆ ಇಲ್ಲಿ ನಿಜವಾದ ಕನ್ನಡಿಗರು ಬಹಳ ನೋಡ್ಲಿಕ್ಕೆ ಮೃದು ಸ್ವಭಾವದವರಾದ್ರೂ ಸಂದರ್ಭ ಬಂದ್ರೆ ಯಾರನ್ನಾದ್ರೂ ಹಿಮ್ಮೆಟ್ಟಿಸ್ತಕ್ಕಂಥ ಶಕ್ತಿ ಈ ನೆಲಕ್ಕಿದೆ ಅನ್ನೋ ಕಾರಣಕ್ಕೆ ಗಂಡುಗಲಿ ಕುಮಾರರಾಮ ತಮ್ಮ ಸಂಸ್ಥಾನವನ್ನ ಕುಮ್ಮಟದುರ್ಗದೊಳಗೆ.
ನಾಡಿನ ಜನತೆಗೆ ಪರನಾರಿ ಸಹೋದರ ಗಂಡುಗಲಿ ಕುಮಾರರಾಮನ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ನೂಲು ಹುಣ್ಣಿಮೆ ದಿನ ಕುಮಾರರಾಮ ಜಯಂತಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಕುಮಾರರಾಮ ಬರ್ತದೆ ಪಾಪ. ಕುಮಾರರಾಮನ ಕುರಿತು ಸಾಕಷ್ಟು ಆ, ಒಂದು ಪ್ರಚಾರದ ಕಾರ್ಯಗಳನ್ನ ನಾವು ಕೈಗೊಳ್ತಾ ಇದೀವಿ. ಆದ್ರೂ ಕೂಡ ಕುಮಾರರಾಮನನ್ನ ಎಲ್ಲೋ ಒಂದ್ ಕಡೆಗೆ ಕನ್ನಡಿಗರೇ ಒಂದು ಮರಿತಕ್ಕಂಥ ಕೆಲಸ ಆಗ್ತದೆ. ಅದು ಕುಮಾರರಾಮನ ಮೂಲ ನೆಲದಲ್ಲೇ ಈ ಒಂದು ದೃಷ್ಟಾಂತ ನಡೀತಿರುವುದು ದುರದೃಷ್ಟಕರ. ಇನ್ನಾದ್ರೂ ಕೂಡ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಈ ಒಂದು ಕುಮಾರರಾಮನನ್ನ ಆರಾಧನೆ ಮಾಡತಕ್ಕಂಥ ಕೆಲಸ ಆಗ್ಬೇಕು. ಹಾಗೆ ಕುಮಾರರಾಮ ಕನ್ನಡ ನಾಡಿನ ಸಾಂಸ್ಕೃತಿಕ ವೀರ. ಇವತ್ತು ಇಡೀ ಅಖಂಡ ದಕ್ಷಿಣ ಭಾರತದಲ್ಲೇ ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ಕುಮಾರರಾಮನ ದೇವಸ್ಥಾನಗಳಿದ್ದಾವೆ. ಸಾಕಷ್ಟು ಆತನ ಭವ್ಯವತ ಆದಂತ ಆಚರಣೆಗಳು ನಡೀತಾ ಇದಾವೆ. ಅಂತ ಮಹಾನ್ ವ್ಯಕ್ತಿಯ ಒಂದು ಚರಿತ್ರೆ ಉಳಿಸೋದಕ್ಕೆ ಸರ್ಕಾರ ಕಂಕಣಬದ್ಧ ಆಗ್ಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರದಿಂದಲೇ ಕುಮಾರರಾಮ ಜಯಂತಿ ಆಚರಣೆ ಆಗ್ಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.